ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಿನ್ನೆ ನಾಲ್ಕನೇ ಸ್ವಾತಂತ್ರ್ಯೋತ್ತರ ಸಂಶೋಧನಾ ಮೇಳವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಧಾರವಾಡ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ PL Patil ಚಾಲನೆ ನೀಡಿದರು. ಈ ವೇಳೆ ಕೃಷಿ ಕ್ಷೇತ್ರದ ಸಾಧಕರನ್ನು ಗೌರವಿಸಲಾಯಿತು. ಕೃಷಿ ಕುರಿತ ವಿವಿಧ ಮಾಹಿತಿಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು.
ಆದಿಮನಿದು ಮಾಡಿದೆ, PLP ಮಾಡಿದೆ ನಾನು.
Innovative ideas and also the research outcomes.
ಬಳಿಕ ಡಾಕ್ಟರ್ PL Patil, ಕೃಷಿ ಕ್ಷೇತ್ರವನ್ನು ಜನಸ್ನೇಹಿಗೊಳಿಸಲು ತಂತ್ರಜ್ಞಾನಗಳ ಅಳವಡಿಕೆ ಅತ್ಯಗತ್ಯವಾಗಿದೆ.
That should be a continuous process.
ಕೃಷಿಯ ಅಭಿವೃದ್ಧಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಶೋಧಕರನ್ನು ತಯಾರು ಮಾಡಬೇಕಾಗಿದೆ ಎಂದು ತಿಳಿಸಿದರು.
In this manner, our scientists, especially the young faculty as well as the postgraduate students' contribution is outstanding and worth remembering throughout their career.
To work in the field because of agriculture is a very laborious.
ಕುಲಪತಿ Hanumanthappa, ರೈತರ ಅಭ್ಯುದಯ ಕೃಷಿ ಸಂಶೋಧಕರ ಮುಖ್ಯ ಗುರಿಯಾಗಿರಬೇಕು ಎಂದರು.
That's why nobody is come forward. Everybody is keep away the agriculture. So in order to make the agriculture is more profitable, we have to go for the alternate with mechanization. Mechanization is the need of the already lot of engineers entering the agriculture.
ಕೃಷಿಕ ಕಷ್ಟದಲ್ಲಿ ಬದುಕ್ತಾ ಇದ್ದಾನೆ.
ಕೃಷಿಕ ತಿಪ್ಪಣ್ಣ, ಕೃಷಿಕರು ಇಂದಿಗೂ ಸಂಕಷ್ಟದಲ್ಲಿ ಬದುಕುತ್ತಿದ್ದಾರೆ.
ನಿಜವಾಗ್ಲೂ ಅದಕ್ಕೆ ಉದಾಹರಣೆ ನಾನು ಕೂಡ ವ್ಯವಸ್ಥಾಪನಾ ಮಂಡಳಿ ಸದಸ್ಯನಾಗಿರ್ಬೋದು.
ಅವರ ನೆರವಿಗೆ ಬರಲು ವಿಶ್ವವಿದ್ಯಾಲಯಗಳು ಹೆಚ್ಚಿನ ಶ್ರಮವಹಿಸಬೇಕು ಎಂದು ಅಭಿಪ್ರಾಯಪಟ್ಟರು.
ಮನೆಯಲ್ಲಿ ತಂದೆ ತಾಯಿ ಕೃಷಿ ಪರಿಸ್ಥಿತಿ, ಆಮೇಲೆ ಆ ಒಂದು ಕೃಷಿ ಮನೆತನದ ಕಷ್ಟ ನಷ್ಟಗಳನ್ನು ತಮಗೆ ಗೊತ್ತಿದೆ.